ಸ್ನೇಹಿತರೆ, ಚಿಕ್ಕ ಜಾಗದಲ್ಲಿ ಕಡಿಮೆ ಬಜೆಟ್ನಲ್ಲಿ ಮನೆ ಕಟ್ಟುವವರಿಗೆ ಈ ವಿಡಿಯೋ ತುಂಬಾ ಉಪಯುಕ್ತವಾಗಿದೆ. ಈ ಬೆಡ್ರೂಮ್ ನೋಡಿ 12 × 12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, PUP ceiling ನೋಡಿ ಸಿಂಪಲ್ ಆಗಿ ಡಿಸೈನ್ ಮಾಡಲಾಗಿದೆ. Grey, brown, gold and white ಕಲರಲ್ಲಿ ಕಲರ್ ಕಾಂಬಿನೇಷನ್ ಮಾಡಲಾಗಿದೆ. ಹಾಗೆ ಬೆಡ್ರೂಮ್ ಗೋಡೆಗಳಿಗೆ ಲೈಟ್ ಪಿಂಕ್ ಕಲರಲ್ಲಿ ಕಲರ್ ಮಾಡಲಾಗಿದೆ. ನೋಡಿ, ಬೆಡ್ರೂಮಲ್ಲಿ ಕಾಟ್ ನೋಡಿ ಈ ರೀತಿ ಸಿಂಪಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಕಾಟ್ ಈ ಕಡೆ ನೋಡಿ ಎರಡು ಡ್ರಾವರ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಡ್ರಾವರ್ಗಳಲ್ಲಿ ರಗ್, ಬೆಡ್ಶೀಟ್ಗಳನ್ನು ಇಟ್ಕೊಂಡು ಸ್ಟೋರೇಜ್ ಮಾಡ್ಕೊಳ್ಬೋದು. ಕಾಟ್ ಕೂಡ ತುಂಬಾ ಉಪಯುಕ್ತವಾಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ ಈ ಹುಕ್ ಇಟ್ಟು ಓಪನ್ ಮಾಡ್ಬೋದು, ಇದರಲ್ಲೂ ಕೂಡ ಸ್ಟೋರೇಜ್ ಮಾಡ್ಕೊಳ್ಬೋದು. ಹಾಗೆ ವಾರ್ಡ್ರೋಬ್ ನೋಡಿ ಈ ರೀತಿ ಸಿಂಪಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಪಿಸ್ತಾ ಗ್ರೀನ್ ಆ್ಯಂಡ್ ಕ್ರೀಮ್ ಕಲರಲ್ಲಿ ವಾರ್ಡ್ರೋಬ್ ಕಲರ್ ಕಾಂಬಿನೇಷನ್ ಮಾಡಲಾಗಿದೆ. ನೋಡಿ ಈ ರೀತಿ ಇದೆ. ವಾರ್ಡ್ರೋಬನ್ನು ಸ್ಲೈಡಿಂಗ್ ಡೋರ್ಗಳಿಂದ ಪ್ಲ್ಯಾನಿಂಗ್ ಮಾಡಿದ್ರಿಂದ ಪ್ಲೇಸ್ ಕೂಡ ಉಳಿಸ್ಕೊಳ್ಬೋದು. ಹಾಗೆ ನೋಡಿ, ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ವಾರ್ಡ್ರೋಬ್ನ ಈ ಕಡೆ ನೋಡಿ ಮಿರರ್ ಅಟ್ಯಾಚ್ ಮಾಡಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ ಈ ಕಡೆ ನೋಡಿ, ಈ ಡೋರನ್ನು ಓಪನ್ ಮಾಡಿದ್ರೆ ಇಲ್ಲಿ ಮೇಕಪ್ ಸಾಮಗ್ರಿಗಳನ್ನು ಇಟ್ಕೊಳ್ಳೋದಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಬೆಡ್ರೂಮ್ ಡೋರ್ ನೋಡಿ ಈ ರೀತಿ ಇದೆ, ಸಿಂಪಲ್ ಆಗಿ ವುಡನ್ ಡೋರನ್ನು ಸೆಲೆಕ್ಟ್ ಮಾಡಲಾಗಿದೆ. ಹಾಗೆ ಇನ್ನೊಂದು ನೋಡಿ, ಎರಡು ಬೆಡ್ರೂಮ್ಗಳ ಮಧ್ಯದಲ್ಲಿ ಒಂದು ಬಾತ್ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ ಇದು ಬಾತ್ರೂಮ್, ಆ ಕಡೆ ಈ ಕಡೆ ಬೆಡ್ರೂಮ್ಗಳಿವೆ. ಈ ಬೆಡ್ರೂಮ್ ನೋಡಿ ಈ ರೀತಿ ಇದೆ, ಕ್ರೀಮ್ ಕಲರಲ್ಲಿ ಪೇಂಟ್ ಮಾಡಲಾಗಿದೆ. ಹಾಗೆ ಕಾಟ್ ಕೂಡ ಕ್ರೀಮ್ ಆ್ಯಂಡ್ ಬ್ಲೂ ಅಲ್ಲಿ ಕಲರ್ ಕಾಂಬಿನೇಷನ್ ಮಾಡಲಾಗಿದೆ. ನೋಡಿ ಈ ರೀತಿ ಇದೆ. ಕಾಟ್ ಹಿಂಬದಿ ಕೂಡ ಡಿಸೈನ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ ಚಿಕ್ಕ ಮೊಬೈಲ್ ಚಾರ್ಜರ್ ಮಾಡಿಡೋದಕ್ಕೆ ಮತ್ತು ನೀರಿನ ಬಾಟ್ಲ್ಗಳನ್ನು ಇಡುವುದಕ್ಕೂ ಈ ರೀತಿ ಸ್ಟ್ಯಾಂಡನ್ನು ಮಾಡಲಾಗಿದೆ. ಹಾಗೆ ಈ ಬೆಡ್ರೂಮಲ್ಲಿ ಒಂದು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ ಈ ಬೆಡ್ರೂಮಲ್ಲಿ ವಾರ್ಡ್ರೋಬ್ ನೋಡಿ ಯಾವ ರೀತಿ ಕಲರ್ ಕಾಂಬಿನೇಷನ್ ಆಗಿ ಡಿಸೈನ್ ಮಾಡಿದ್ದಾರಂತ. ಈ ಡೋರ್ಗೂ ಕೂಡ ಮಿರರ್ ಅಟ್ಯಾಚ್ ಮಾಡೋದಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದನ್ನು ನೋಡಿ ಮೇಕಪ್ ಸಾಮಗ್ರಿಗಳನ್ನು ಇಡೋದಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ವಾರ್ಡ್ರೋಬ್ ಕೂಡ ಸ್ಲೈಡಿಂಗ್ ಡೋರನ್ನೇ ಸೆಲೆಕ್ಟ್ ಮಾಡಲಾಗಿದೆ. ನೋಡಿ ಈ ರೀತಿ ಇದೆ. ವಾರ್ಡ್ರೋಬ್ ಒಳಗಡೆ ನೋಡಿ ಯಾವ ರೀತಿ ಸಿಂಪಲ್ ಆಗಿ ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಸ್ಲೈಡಿಂಗ್ ಡೋರ್ ಹಾಕೋದ್ರಿಂದ ಬೆಡ್ರೂಮ್ ಪ್ಲೇಸ್ ಕೂಡ ಉಳಿಸ್ಕೊಳ್ಬೋದು. ನೋಡಿ ಈ ಕಾಟ್ನ ಡ್ರಾವರ್ ನೋಡಿ ಈ ರೀತಿ ಇದೆ. ಹ್ಯಾಂಡಲ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ.
ನೋಡಿ, ಈ ಕಡೆ ಇದನ್ನು ಓಪನ್ ಮಾಡುವುದು. ಇದರಲ್ಲೂ ಕೂಡ ದೊಡ್ಡ ದೊಡ್ಡ ರಗ್, ಬೆಡ್ಶೀಟ್, ಬಟ್ಟೆಗಳನ್ನು ಕೂಡ ಸ್ಟೋರೇಜ್ ಮಾಡ್ಕೊಳ್ಬೋದು. ಹಾಗೆ ಬೆಡ್ರೂಮಲ್ಲಿ ಸೀಲಿಂಗ್ ಸಿಂಪಲ್ ಆಗಿದೆ. ಫ್ಯಾನ್ ಕೂಡ ತುಂಬ ಅಟ್ರಾಕ್ಟ್ ಆಗಿ ಸೆಲೆಕ್ಟ್ ಮಾಡಲಾಗಿದೆ. ಹಾಗೆ ಈ ಕಡೆ ಇನ್ನೊಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮ್ ನೋಡಿ ಈ ರೀತಿ ಇದೆ. ಎರಡು ಬೆಡ್ರೂಮ್ ಬಾತ್ರೂಮ್ಗಳಿಗೆ ಸೇಮ್ ಡೋರನ್ನು ಸೆಲೆಕ್ಟ್ ಮಾಡಲಾಗಿದೆ. ಟೈಲ್ಸ್ ಕೂಡ ಎಲ್ಲ ಕಡೆಗೂ ಒಂದೇ ರೀತಿ ಟೈಲ್ಸ್ ಹಾಕೋದ್ರಿಂದ ವೇಸ್ಟೇಜ್ ಕೂಡ ಕಮ್ಮಿ ಆಗುತ್ತೆ. ನೋಡಿ, ಈ ಬೆಡ್ರೂಮಲ್ಲಿ ನೋಡಿ ಕ್ರೀಮ್ ಆ್ಯಂಡ್ ಬ್ಲೂ ಕಲರಲ್ಲಿ ಪೇಂಟ್ ಮಾಡಲಾಗಿದೆ. ಸೀಲಿಂಗ್ ಸಿಂಪಲ್ ಆಗಿದೆ. ಈ ಬೆಡ್ರೂಮಲ್ಲಿ ಎರಡು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಕೂಡ ಮಾಡಲಾಗಿದೆ. ವಾರ್ಡ್ರೂಬ್ ನೋಡಿ ಈ ರೀತಿ ಇದೆ. ಡಿಸೈನ್ ಸೇಮ್ ಇದೆ, ಕಲರ್ ಮಾತ್ರ ಚೇಂಜಸ್ ಮಾಡಿ ಮಾಡಲಾಗಿದೆ. ಪಿಸ್ತಾ ಗ್ರೀನ್ ಆ್ಯಂಡ್ ಕ್ರೀಮಲ್ಲಿ ಡಿಫ್ರೆಂಟ್ ಡಿಸೈನಲ್ಲಿ ಸಿಂಪಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಈ ಕಡೆ ಮಿರರ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಈ ರೀತಿ ಇದೆ. ಹಾಗೆ ಈ ವಾರ್ಡ್ರೋಬ್ ಕೂಡ ನೋಡಿ ಎಲ್ಲ ಕಡೆಗೂ ಸ್ಲೈಡಿಂಗ್ ಡೋರನ್ನೇ ಸೆಲೆಕ್ಟ್ ಮಾಡಲಾಗಿದೆ. ನೋಡಿ, ಸೆಲ್ಫ್ ಈ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ ಈ ರೀತಿ ಬಾಕ್ಸ್ ಟೈಪಲ್ಲಿ ಸ್ಟೆಪ್ಪನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ರೀತಿ ಮಾಡೋದ್ರಿಂದ ಬಟ್ಟೆಗಳು ನೀಟಾಗಿ ಜೋಡಿಸ್ಕೊಳ್ಬೋದು. ನೋಡಿ, ಕಾಟ್ ಕೂಡ ಈ ರೀತಿ ಇದೆ. ನೋಡಿ, ಈ ಸ್ಟ್ಯಾಂಡ್ ನೋಡಿ. ರೂಮ್ ಡೋರ್ ಡಿಸೈನ್ ಸಿಂಪಲ್ ಆಗಿದೆ. ನೋಡಿ, ಈಗ ಬಾತ್ರೂಮ್ ನೋಡಿ ಈ ರೀತಿ ಇದೆ. ಚಿಕ್ಕದಾದ ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಸೀಲಿಂಗ್ ಲೈಟನ್ನು ಸೆಲೆಕ್ಟ್ ಮಾಡಲಾಗಿದೆ. ಶವರ್ ನೋಡಿ ಈ ರೀತಿ ಇದೆ. Hand shower.
ಈ ರೀತಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಟಾಯ್ಲೆಟ್ ಬೇಸಿನ್ ನೋಡಿ ಈ ರೀತಿ ಇದೆ. ಹಾಗೆ ನೋಡಿ, ಕೈ ತೊಳೆಯುವ ಬೇಸಿನ್ ಏರಿಯಾ ಬಾತ್ರೂಮಲ್ಲಿ ಈ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೇಸಿನನ್ನು ನೋಡಿ ಸ್ಟೀಲ್ ಸ್ಟ್ಯಾಂಡನ್ನು ಫಿಟ್ ಮಾಡಿಕೊಂಡು ಅದರ ಮೇಲೆ ಈ ರೀತಿ ಪ್ಲ್ಯಾನಿಂಗನ್ನು ಮಾಡಿ ಫಿಟ್ಟಿಂಗ್ ಮಾಡಲಾಗಿದೆ. ಹಾಗೆ ಇನ್ನೊಂದು ಬೆಡ್ರೂಮ್ ನೋಡಿ ಈ ರೀತಿ ಇದೆ. ಬೆಡ್ರೂಮ್ಗೆ attach bathroom ಈ ರೀತಿ ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಬೆಡ್ರೂಮ್ ಡೋರಿಂದ ಒಳಗೆ ಬರ್ತಿದ್ದಂಗೆ ಇದು ಬಾತ್ರೂಮ್ ಸೇಮ್ ಡಿಸೈನಲ್ಲಿದೆ. ಈ ಕಡೆ ನೋಡಿ ಕ್ರೀಮ್ ಆ್ಯಂಡ್ ಬ್ಲೂ ಕಲರಲ್ಲಿ ಗೋಡೆಗಳಿಗೆ ಪೇಂಟ್ ಮಾಡಲಾಗಿದೆ. ಸೀಲಿಂಗ್ ನೋಡಿ PUP ceiling simple ಆಗಿ ಡಿಸೈನ್ ಮಾಡಲಾಗಿದೆ. ಗ್ರೇ ಆ್ಯಂಡ್ ವೈಟಲ್ಲಿ ಕಲರ್ ಕಾಂಬಿನೇಷನ್ ಮಾಡಲಾಗಿದೆ. ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ಕಾಟ್ ನೋಡಿ ಸೇಮ್ ಡಿಸೈನಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. Colour combination cream and grey ಶೇಡಲ್ಲಿದೆ. ಕಾಟ್ನ ಹಿಂಬದಿ ಕೂಡ ಡಿಸೈನ್ ಸಿಂಪಲ್ ಆಗಿದೆ. ಹಾಗೆ ವಾರ್ಡ್ರೋಬ್ ಮತ್ತು ನೋಡಿ ಈ ಕಡೆ ಮೇಲ್ಗಡೆ ಕೂಡ ಸ್ಟೋರೇಜ್ ಮಾಡೋದಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ ಈ ವಾರ್ಡ್ರೋಬ್ ಕಲರ್ ಕಾಂಬಿನೇಷನ್ ನೋಡಿ ಯಾವ ರೀತಿ ಡಿಸೈನ್ ಮಾಡಿ ಪ್ಲ್ಯಾನಿಂಗ್ ಮಾಡಿದ್ದಾರಂತ. ಹಾಗೆ ಇದು ನೋಡಿ ಮೇಕಪ್ ಟೇಬಲ್ ಈ ರೀತಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಸೆಲ್ಫ್ಗಳನ್ನು ಸಿಂಪಲ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಹ್ಯಾಂಡಲ್ ನೋಡಿ ತುಂಬಾ ಅಟ್ರಾಕ್ಟ್ ಆಗಿ ಸಿಂಪಲ್ ಆಗಿದೆ. ಈ ಕಡೆ ಕೆಳಗಡೆ ಡ್ರಾವರ್ ಕೂಡ ಬರುತ್ತೆ ನೋಡಿ ಹೀಗಿದೆ. ಹಾಗೆ ಈ PUP ceiling ನೋಡಿ ಸಿಂಪಲ್ ಆಗಿ ಡಿಸೈನ್ ಮಾಡಲಾಗಿದೆ, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದನ್ನು ಡೈನಿಂಗಲ್ಲಾಗಿರ್ಬೋದು, ಬೆಡ್ರೂಮಲ್ಲಾಗಿರ್ಬೋದು, ಹಾಲಲ್ಲಾಗಿರ್ಬೋದು, ಎಲ್ಲಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಕಡಿಮೆ ಬಜೆಟಲ್ಲಿ ಮಾಡುವಂತಹ ಸೀಲಿಂಗ್ ಇದಾಗಿದೆ. ನೋಡಿ ಗ್ರೇ, ವೈಟ್ ಆ್ಯಂಡ್ ಬ್ರೌನ್ ಶೇಡಲ್ಲಿದೆ. ಹಾಗೆ ಇನ್ನೊಂದು ಬೆಡ್ರೂಮ್ ನೋಡಿ ಈ ರೀತಿ ಇದೆ. ಲೈಟ್ ಕ್ರೀಮ್ ಕಲರಲ್ಲಿ ಎಲ್ಲ ಕಡೆಗೂ ಪೇಂಟ್ ಮಾಡಲಾಗಿದೆ. ವಾರ್ಡ್ರೋಬ್ ನೋಡಿ ಈ ರೀತಿ ಬರುತ್ತೆ, ಈ ಕಡೆ ಮತ್ತು ಈ ಸೈಡ್ ಬರುತ್ತೆ. ಈ ವಾರ್ಡ್ರೋಬ್ ನೋಡಿ ಗಾಡ್ರೇಜ್ ಟೈಪಲ್ಲಿ ಸಿಂಪಲ್ ಆಗಿದೆ. ಈ ಮಧ್ಯದಲ್ಲಿ ಫೋಲ್ಡಿಂಗ್ ಕಾಟ್ ಬರುತ್ತೆ. ನೋಡಿ ಈ ವಾರ್ಡ್ರೋಬ್ ನೋಡಿ ಈ ರೀತಿ ಸೆಲ್ಫ್ಗಳನ್ನು ಇಟ್ಟು ಸಿಂಪಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಕೆಳಗಡೆ ಎರಡು ಡ್ರಾವರ್ ಇಟ್ಟಿದ್ದಾರೆ ನೋಡಿ. ಈ ಹ್ಯಾಂಡಲ್ ನೋಡಿ ಈ ರೀತಿ ಇದೆ. ವಾರ್ಡ್ರೋಬ್ ನೋಡಿ ಈ ರೀತಿ ಒಳಗಡೆ ಪ್ಲ್ಯಾನಿಂಗ್ ಮಾಡಲಾಗಿದೆ.
ಈ ವಾರ್ಡ್ರೋಬ್ ಹ್ಯಾಂಡಲ್ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಈ ಬೆಡ್ರೂಮಲ್ಲಿ ಒಂದು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಸೀಲಿಂಗ್ ಕೂಡ ತುಂಬಾ ಸಿಂಪಲ್ ಆಗಿದೆ. ಫ್ಯಾನ್ ಕೂಡ ಡಿಫ್ರೆಂಟ್ ಸ್ಟೈಲಲ್ಲಿದೆ. ಇದು ಒಂದು ಗೋಡೆಗೆ ಮಾತ್ರ ಬ್ಲೂ ಕಲರಲ್ಲಿ ಪೇಂಟ್ ಮಾಡಲಾಗಿದೆ. ನೋಡಿ, ಹೀಗಿದೆ. ವಾರ್ಡ್ರೋಬ್ಗೆ ಮಿರರನ್ನು ಅಟ್ಯಾಚ್ ಮಾಡಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇನ್ನೊಂದು ಬೆಡ್ರೂಮ್ ನೋಡಿ ಹೀಗಿದೆ. ಸೇಮ್ ಪ್ಲ್ಯಾನಿಂಗಲ್ಲಿದೆ. ನೋಡಿ, PUP ceiling simple ಆಗಿದೆ. ಫ್ಯಾನ್ ಕೂಡ ತುಂಬ ಸ್ಟೈಲಿಶ್ ಆಗಿದೆ. ಈ ಬೆಡ್ರೂಮ್ಗಳು ಕೂಡ ಎರಡು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಕಾಟ್ ಈ ರೀತಿ ಇದೆ, ಲೈಟ್ ಕ್ರೀಮ್ ಆ್ಯಂಡ್ ಬ್ಲೂ ಶೇಡಲ್ಲಿ. ವಾರ್ಡ್ರೋಬ್ ಕೂಡ ನೋಡಿ ಈ ರೀತಿ ಇದೆ. ಸನ್ಮೈಕ್ ಕಲರ್ ಕೂಡ ನೋಡಿ ಬ್ಲೂ ಆ್ಯಂಡ್ ಕ್ರೀಮ್ ಕಲರಲ್ಲಿ ಸೆಲೆಕ್ಟ್ ಮಾಡಿ ಸ್ವಲ್ಪ ಡಿಸೈನ್ ಮಾಡಲಾಗಿದೆ. ಮೇಕಪ್ ಟೇಬಲ್ ಹಾಗೆ ಮೇಲ್ಗಡೆ ಸ್ಟೋರೇಜ್ ಮಾಡೋದಕ್ಕೂ ಈ ರೀತಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಬಾತ್ರೂಮ್ ಕೂಡ ಸೇಮ್ ಡಿಸೈನಲ್ಲಿದೆ. ಟೈಲ್ಸ್ ಡಿಸೈನ್ ಮಾತ್ರ ಸ್ವಲ್ಪ ಚೇಂಜಸ್ ಇದೆ. ನೋಡಿ, ಈ ಬೇಸಿನ್ ಈ ರೀತಿ ಸಿಂಪಲ್ ಆಗಿ ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ನೋಡಿ, ಈ ವಿಡಿಯೋವನ್ನು ನೋಡಿಕೊಂಡು ನಿಮ್ಗೆ ಬೇಕಾದಂತಹ ಪ್ಲ್ಯಾನಿಂಗ್ಗಳನ್ನು ಸೆಲೆಕ್ಟ್ ಮಾಡಿ ಬೆಡ್ರೂಮ್ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೋದು. ಹಾಗೆ 5 ಬೆಡ್ರೂಮ್ ಪ್ಲ್ಯಾನಿಂಗ್ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.